ಪ್ರಧಾನಮಂತ್ರಿ ಪೋಷಣ್ ಅಭಿಯಾನದಡಿ ಹಾಸನ ಜಿಲ್ಲೆಯ ಚನ್ನಪಟ್ಟಣದ ಸರ್ಕಾರಿ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಮಧ್ಯಾಹ್ನದ ಬಿಸಿಯೂಟ ಯೋಜನೆ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದ್ದು, ಮಕ್ಕಳಲ್ಲಿ ಅಪೌಷ್ಟಿಕತೆ ನೀಗಿಸುವ ಕೆಲಸ ನಡೆಯುತ್ತಿದೆ.
ಸಿಹಿ ಊಟ, ಮೊಟ್ಟೆ
ದೂರದರ್ಶನದೊಂದಿಗೆ ವಿದ್ಯಾರ್ಥಿ ಧನುಷ್, ಅಕ್ಷರ ದಾಸೋಹ ಯೋಜನೆ ಶಾಲೆಯಲ್ಲಿ ಯಶಸ್ವಿಯಾಗಿ ನಡೆಯುತ್ತಿದೆ. ಇದರಿಂದ ಮಕ್ಕಳ ಕಲಿಕೆಗೂ ಪೂರಕವಾಗಿದೆ ಎಂದು ಹೇಳಿದರು.
ಕೊಡ್ತಿದ್ದಾರೆ. ಹಂಗಾಗಿ ಮನೆಯಿಂದ ಯಾರು ತರಲ್ಲ. ಇಲ್ಲಿ ಬಿಸಿ ಊಟದ ಕೊಡ್ತಾರೆ. ಮತ್ತೆ ಮನೆಯಿಂದ ತರೋದು ಸುಮ್ನೆ ತಂಗ್ಳನ್ನ ಆಗುತ್ತೆ. ಮನೆಯಿಂದ ತರ್ಬೇಕಾದ್ರೆ ಮನೇಲಿ ಬಿಸಿ ಊಟ ಮಾಡ್ಬರ್ಬೋದು, ಆದ್ರೆ ತರ್ಬೇಕಾದ್ರೆ ತಣ್ಣಗಾಗುತ್ತೆ. ಇಲ್ಲಾದ್ರೆ ಬಿಸಿ ಬಿಸಿಯಾಗಿ ಮಾಡ್ಕೊಡ್ತಾರೆ, ಇಲ್ಲೇ ಊಟ ಮಾಡ್ಬೋದು.
ವಿದ್ಯಾರ್ಥಿನಿ ಗಾನವಿ, ಬಿಸಿಯೂಟ ನೀಡುತ್ತಿರುವುದು ವ್ಯಾಸಂಗ ಮಾಡಲು ಅನುಕೂಲವಾಗಿದೆ. ವಾರದ ಎಲ್ಲ ದಿನವೂ ಬಿಸಿಯೂಟ ಮತ್ತು ಪೌಷ್ಟಿಕ ಆಹಾರ ನೀಡಲಾಗುತ್ತಿದೆ ಎಂದರು.
ತಿಂತೀವಿ. ಮಂಗಳವಾರ, ಶುಕ್ರವಾರ ಮೊಟ್ಟೆ ಕೊಡ್ತಾರೆ. ಎಲ್ಲ ಬಿಸಿ ಊಟ ತಿಂತೀವಿ. ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳು.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಪ್ರಭಾರಿ ಮುಖ್ಯ ಶಿಕ್ಷಕ ಹರೀಶ್ ಕೆಎಂ, 1ರಿಂದ 7ನೇ ತರಗತಿಯ ಪ್ರಾಥಮಿಕ ಶಾಲೆಯಲ್ಲಿ 71 ಗಂಡು ಮಕ್ಕಳು, 67 ಹೆಣ್ಣು ಮಕ್ಕಳು ಸೇರಿದಂತೆ 138 ವಿದ್ಯಾರ್ಥಿಗಳು ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ. ಮಧ್ಯಾಹ್ನದ ಬಿಸಿಯೂಟ ಯೋಜನೆಯನ್ನು ನೀಡುತ್ತಿರುವುದರಿಂದ ಮಕ್ಕಳ ಜ್ಞಾನಾರ್ಜನೆಗೂ ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಸರ್ಕಾರದಿಂದ ಏರ್ಪಡಿಸಲಾಗಿದೆ. ಆ ಒಂದು ಮಧ್ಯಾಹ್ನದ ಬಿಸಿ ಊಟಕ್ಕೆ ಮಂಗಳವಾರ ಮತ್ತೆ ಶುಕ್ರವಾರ ಮೊಟ್ಟೆ ವ್ಯವಸ್ಥೆಯನ್ನ ಮಾಡ್ತಾ ಇದೀವಿ. ಮತ್ತೆ ಸೋಮವಾರ, ಬುಧವಾರ ಮತ್ತೆ ಶುಕ್ರವಾರ ರಾಗಿ ಮಾಲ್ಟನ್ನ ಎಲ್ಲಾ ಮಕ್ಕಳುಗಳಿಗೂ.